ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲಿ ಮಾಜಿ ಮುಖ್ಯಮಂತ್ರಿ ಆದಂಥ jagadish shetter ಭರ್ಜರಿ ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು. belagavi ಲೋಕಸಭೆಯಿಂದ ಈಗ ಏನು ಸಂಸತ್ತನ್ನು ಪ್ರವೇಶ ಮಾಡ್ತಿದ್ದಾರೆ. ಅಂದರೆ ರಾಷ್ಟ್ರ ರಾಜಕಾರಣದಲ್ಲಿ ಈಗ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಒಬ್ಬರು ಈಗ ಪ್ರವೇಶ ಮಾಡ್ತಿರ್ತಕ್ಕಂಥದ್ದು. ನಮ್ಮ ಜೊತೆ ಮಾತನಾಡೋಕ್ಕೆ ಸ್ವತಃ ಅವರಿದ್ದಾರೆ. ಸರ್, ಸುರೇಶ್ ಅಂಗಡಿ 2004ರಿಂದ ಗೆಲ್ಕೋತ ಬಂದಿದ್ರು. ಆ ಗೆಲುವಿನ ನಾಗಾಲೋಟವನ್ನು ತಾವು ಮುಂದುವರ್ಸಿದ್ರಿ.
ಆದರೆ ಸುರೇಶ್ ಅಂಗಡಿಯವರು 4 ಸಲ ಇಲ್ಲಿ ಆರಿಸಿ ಬಂದಿದ್ದಾರೆ ಜನರ ಆಶೀರ್ವಾದದಿಂದ. ಮತ್ತು ಶ್ರೀಮತಿ ಮಂಗಳಾ ಅಂಗಡಿಯವರು ಸಹಿತ ಬೈ ಎಲೆಕ್ಷನ್ದಲ್ಲಿ ಅವರು ಗೆದ್ದು ಬಂದರು. belagavi ಜನತೆ ಯಾವಾಗಲೂ ಸುರೇಶ್ ಅಂಗಡಿಯವರಿಗೆ, ಅವ್ರ ಕುಟುಂಬಕ್ಕೆ ಎತ್ತಿ ಹಿಡಿದ, BJPಗೆ ಎತ್ತಿ ಹಿಡಿದ ಮತ್ತು ನರೇಂದ್ರ ಮೋದಿ ನಾಯಕತ್ವಕ್ಕೆ ಯಾವಾಗಲೂ ಮನ್ನಣೆ ಕೊಡುವಂಥ ಕೆಲಸ belagavi ಯ ಜನತೆ ಮಾಡ್ತಾಯಿದ್ದಾರೆ. ಅದೇ ರೀತಿ ಈ ಚುನಾವಣೆಯಲ್ಲಿ ಸಹಿತ ನನ್ನನ್ನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನಾಗಿ ಮಾಡಿದ ಮೇಲೆ belagavi ಯ ಜನತೆ ಭಾಳಷ್ಟು ವಿಶ್ವಾಸ, ಗೌರವ ಕೊಟ್ಟು, ಪ್ರೀತಿ ವಿಶ್ವಾಸ ತೋರಿ ಅತಿ ಹೆಚ್ಚು ಮತಗಳ ಅಂತರಿಂದ ಇವತ್ತು ಆಶೀರ್ವಾದ ಮಾಡಿದ್ದಾರೆ, ಗೆಲ್ಲಿಸಿದ್ದಾರೆ. ನಾನು ಯಾವಾಗಲೂ ಚಿರಋಣಿ ಇರ್ತೀನಿ. ಈ ಹಿನ್ನೆಲೆಯಲ್ಲಿ ಈ belagavi ಲೋಕಸಭಾ ಕ್ಷೇತ್ರ ಒಂದು ಮಾದರಿ ಲೋಕಸಭಾ ಕ್ಷೇತ್ರ ಮಾಡಲಿಕ್ಕೆ ಏನೇನು ಕೆಲಸ ಕಾರ್ಯ ಮಾಡಬೇಕು ಅದೆಲ್ಲವನ್ನೂ ಮಾಡ್ತೀನಿ ಅನ್ನುವಂಥದ್ದು ನನ್ನ ಬದ್ಧತೆಯನ್ನು ತೋರಿಸ್ತೀನಿ.
ಸುರೇಶ್ ಅಂಗಡಿ ಅವರು ಏನೊಂದು ಯೋಜನೆ ಹಾಕೊಂಡು ಅರ್ಧಕ್ಕೆ ನಿಂತಿದ್ದಾವೆ ಸರ್, ಅದನ್ನು ಮುಂದುವರಿಸ್ತೀರಿ, ಕಂಪ್ಲೀಟ್ ಮಾಡ್ತೀರಿ ಅದನ್ನು?
ಸುರೇಶ್ ಅಂಗಡಿಯವರು ಹಲವಾರು ಯೋಜನೆ ತೊಗೊಂಬಂದಿದ್ರು, ರೈಲ್ವೆ ಯೋಜನೆ ತೊಗೊಂಬಂದಿದ್ದಾರೆ. ಇನ್ನೂ ಕೆಲವು ಇನ್ಕಂಪ್ಲೀಟ್ ಆಗಿದ್ದಾವೆ, ಕೆಲವು ಕಂಪ್ಲೀಟ್ ಆಗಿದ್ದಾವೆ. ಅವುಗಳನ್ನ ಪೂರ್ಣಗೊಳಿಸುವಂಥದ್ದು ಮತ್ತು ವಿಮಾನ ನಿಲ್ದಾಣ ಡೆವಲಪ್ಮೆಂಟ್ ಇರ್ಬೋದು. ಮಂಗಳ ಅಂಗಡಿಯವರು ಹೆಚ್ಚಿನ ಹಣ ತೊಗೊಂಬಂದಿದ್ದರು. ಈ ರೀತಿ ಹಲವಾರು ಕೆಲಸ ಕಾರ್ಯಗಳಿದ್ದಾವೆ. ಅದನ್ನೆಲ್ಲ ಪೂರ್ಣಗೊಳಿಸುವಂಥ ಕೆಲಸ ಮತ್ತು ಇನ್ನೂ ಹೆಚ್ಚು ಯೋಜನೆಗಳನ್ನು, ಉದ್ಯಮಗಳನ್ನು ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಸರ್, ದೇಶದಲ್ಲಿ ಮೋದಿ ಹವಾ ಇಲ್ಲ ಅಂತ ಇದ್ರು NDA ಮತ್ತೆ ಅಧಿಕಾರಕ್ಕೆ ಬರ್ತಾ ಇದೆ.
ಡೆಫಿನೆಟ್ಲಿ ನೋಡಿ, ಮೋದಿಯವರು ಹವಾ ಇದ್ದೇ ಇದೆ. ಮೋದಿಯವರ ನಾಯಕತ್ವಕ್ಕೆ ಜನ ಮನ್ನಣೆ ಕೊಟ್ಟಿದ್ದಾರೆ, ದೇಶದ ಜನರ ಮನ್ನಣೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮೋದಿಯವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ.
ಸರ್, ಈಗ ರಾಜ್ಯದಲ್ಲಿ ನಿರೀಕ್ಷಿತವಾಗಿ 20ಕ್ಕಿಂತ ಹೆಚ್ಚಿನ ಸ್ಥಾನ ಗೆಲ್ಲುವಂಥ ಟಾರ್ಗೆಟ್ ಇತ್ತು. ಎಲ್ಲೇ ಒಂದು ಕಡೆ BJP ಹಿನ್ನಡೆ ಆಗಿದ್ದು.
ಕೆಲವೊಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ಅಂತರಗಳಿಂದ ನಾವು ಸೋತಿದ್ದೇವೆ. ಹೀಗಾಗಿ ಅದು ಸ್ಥಳೀಯವಾದಂಥ ಒಂದು ಸಂಘಟನೆ ಮತ್ತು ಕೊರತೆಯಿಂದ ಆಗಿದೆ ಹೊರತು ಮೋದಿಯವರ ಒಂದು ನಾಯಕತ್ವಕ್ಕೆ ಎಲ್ಲ ಕಡೆ ಮನ್ನಣೆ ಇದೆ.
belagavi ಯಲ್ಲಿ ಅಭೂತಪೂರ್ವ ಗೆಲುವಾಗುತ್ತೆ, ಚಿಕ್ಕೋಡಿಯಲ್ಲಿ ನಿಮ್ಗೆ ಸೋಲಾಗುತ್ತೆ.
ನೋಡಿ, ಒಂದೊಂದು ವ್ಯತ್ಯಾಸ ಇರ್ತದೆ ಅಲ್ಲಿ, ಡಿಪೆಂಡ್ಸ್ ಅಪಾನ್ ಇದ್ರ ಮೇಲೆ ಇರ್ತದೆ, ಅಲ್ಲಿ ಪರಿಸ್ಥಿತಿ ಮೇಲೆ. ಹೀಗಾಗಿ ಅದು ಆಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲಿ ಯಾವ ಕ್ಷೇತ್ರದಲ್ಲಿ ನಾವು ಗೆದ್ದಿಲ್ಲ, ಅಲ್ಲಿ ಏನು ತಪ್ಪು ಒಪ್ಪು ಆಗಿದ್ದಾವೆ ಅದು ಪರಾಮರ್ಶೆ ಮಾಡಿ ಅದು ಸರಿ ಮಾಡುವಂಥ ಕೆಲಸ ಮಾಡ್ತೀವಿ.
jagadish shetter ಅವರ ಹೆಸರು ಘೋಷಣೆ ಆದಾಗ ನಿಮ್ಮ ಬೆನ್ನಿಗೆ ಮೊದಲು ನಿಂತವರು ಜಾರಕಿಹೊಳಿ ಬ್ರದರ್ಸ್. ಈ ಗೆಲುವಿನಲ್ಲಿ ಅವ್ರ ಪಾತ್ರ ಎಷ್ಟಿದೆ ಸರ್?
ನೋಡಿ, ಇವತ್ತು ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಅವರು ಸಕ್ರಿಯವಾಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು. ಅದೇ ರೀತಿ ಉಳಿದ ಕ್ಷೇತ್ರದ ಶಾಸಕರು ಸಹಿತ ನಮ್ಮ ಅಭಯ್ ಪಾಟೀಲರು ದಕ್ಷಿಣ ಕ್ಷೇತ್ರ ಅವರು ಚೆನ್ನಾಗಿ ಕೆಲಸ ಮಾಡಿದರು ಮತ್ತು ಅದು ಅತಿ ಹೆಚ್ಚು ಲೀಡ್ ಬಂತು. ಗೋಕಾಕ್ ಅರಬಾವಿಯಲ್ಲಿ ಹೆಚ್ಚು ನಮಗೆ ಮತಗಳ ಅಂತರದಿಂದ ನಾವಲ್ಲಿ ಗೆದ್ದಿದ್ದೇವೆ. ಅದೇ ರೀತಿ ಬೈಲಹೊಂಗಲ ಇರ್ಬೋದು, ಅಥವಾ ನಮ್ಮ ಅರಬಾ ಇದು ಇರ್ಬೋದು, ಸವದತ್ತಿ ಇರ್ಬೋದು ಮತ್ತು ರಾಮದುರ್ಗ ಇರ್ಬೋದು, ಎಲ್ಲ ಕಡೆ ಚೆನ್ನಾಗಿ ಓಟ್ ಬಂದಿದ್ದಾವೆ. ಮತ್ತು belagavi ರೂರಲ್ ಭಾಳ ಮುಖ್ಯವಾಗಿ ಅಲ್ಲಿ ನಮ್ಮ ಮಾಜಿ ಶಾಸಕರು ಸಂಜಯ್ ಪಾಟೀಲು, ಅಲ್ಲಿ ಧನಂಜಯ ಜಾಧವ್, ಇವರೆಲ್ಲ ಅಧ್ಯಕ್ಷರು ಮತ್ತು ಇನ್ನೂ ಸಾಕಷ್ಟು ಜನ ಅಲ್ಲಿ ನಮ್ಮ ಪ್ರಮುಖರು ಇದ್ದಾರೆ. ಎಲ್ಲರ ಒಂದು ಪರಿಶ್ರಮ. ಈಗ ನಾವು ಇಲ್ಲಿ ಬಂದ ಎಲ್ಲ ಭೇಟಿ ಆದವರು ಈಗ ಹೆಚ್ಚು ಕಡಿಮೆ ನಮ್ಮ belagavi ಗ್ರಾಮೀಣ ಕ್ಷೇತ್ರದವರು. ಅವ್ರಿಗೆ ಕ್ಲಿಯರಾಗಿ ಹೇಳ್ತಾರೆ, ನಮ್ಮ ಈ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಲೀಡ್ ತೊಗೊಂಬಂದ್ವಿ ನಾವು, 900 ಲೀಡು, 700 ಲೀಡು ಅಂಥೇಳಿ. ಅಂದರೆ ಗಟ್ಟಿ ಹಚ್ಚಿ ಗಟ್ಟಿಯಾಗಿ ನಿಂತು ಗ್ರಾಮ ಪಂಚಾಯತ್ ಮೆಂಬರ್ಸು, ಅಧ್ಯಕ್ಷರು ಎಲ್ಲ ಬಂದು ಈ ಸನ್ಮಾನ ಮಾಡಿದರು. ಅವ್ರು ಹೇಳಿದರು, ನೋಡಿ ಹಠಕ್ಕೆ ಬಿದ್ದು ಮಾಡಿದ್ವಿ ಅಂಥೇಳಿ. ಹೀಗಾಗಿ ಇವತ್ತು belagavi ಗ್ರಾಮೀಣ ಕ್ಷೇತ್ರದಲ್ಲಿ 51,000 ಲೀಡ್ ಬಂದದ. ಎಲ್ಲರ ಒಂದು ಪ್ರಯತ್ನದ ನಮ್ಮ ಅದರಲ್ಲಿ ಕೆಳ ಹಂತದ ಕಾರ್ಯಕರ್ತರ ಒಂದು ದೊಡ್ಡ ಜಯ ಅಂತ ಹೇಳ್ತೀನಿ. ಮತ್ತು ಇದು ನಿಜವಾಗಿ ಜನತೆಯ ಜಯ. ನಾ ಜಗದೀಶ್ ಶೆಟ್ಟರ್ದು BJPದು ಅನ್ನೋದಿಲ್ಲ, ಇದು ಜನತೆಯ ಜಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಹಣದ ಬಲ, ಅಧಿಕಾರದ ಬಲ ಇದೆಲ್ಲವನ್ನೂ ಮೀರಿ ಜನ ಇವತ್ತು ತೀರ್ಮಾನ ಕೊಟ್ಟಿದ್ದಾರೆ. ಅದಕ್ಕೆ ಇದು ಜನತೆಯ ಇವತ್ತು ತೀರ್ಮಾನ, ಜನತೆಯ ಜಜ್ಮೆಂಟ್ ಇದು.
ಸರ್, ಚುನಾವಣೆ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ನೇರವಾಗಿ ವಾಗ್ದಾಳಿ ಮಾಡ್ತಾಯಿದ್ರು, ನಿಮ್ಮ ವಿರುದ್ಧ ಟೀಕೆ ಮಾಡ್ತಾಯಿದ್ರು. ಕಾಂಗ್ರೆಸ್ ಬಂದು BJP ವಾಪಸ್ ಬಂದರು, ಮೋಸ ಮಾಡಿದರು, ಅದರ ಜೊತೆಗೆ ಅಡ್ರೆಸ್ ಇಲ್ದವರು, ಹೊರಗಿನವರು ಅಂತ ಇದೆಲ್ಲ ಟೀಕೆಗಳಿಗೆ ಇವತ್ತು ಉತ್ತರ ಸಿಕ್ಕಿದೆ ಅಂತಾರೆ.
ನೋಡಿ, ಅವ್ರ ಟೀಕೆಗಳಲ್ಲಿ ಅರ್ಥ ಇಲ್ಲ ಅಂತ ಅವತ್ತು ಹೇಳಿದ್ದೆ ನಾನು. ಸುಮ್ಮನೆ ವಿನಾಕಾರಣ ಟೀಕೆ ಮಾಡ್ಬೇಕಂತ ಮಾಡ್ತಾಯಿದ್ದಾರೆ, ಅದಕ್ಕೆ ಜನನ ಉತ್ತರ ಕೊಡ್ತಾರೆ ಅಂತ ಹೇಳಿದರು. ನಿನ್ನೆ ಜನ ಅದಕ್ಕೆ ತಕ್ಕದಾದಂಥ ಉತ್ತರ ಕೊಟ್ಟಿದ್ದಾರೆ.
ಸರ್, ಪ್ರಮುಖವಾಗಿ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸೊ ಯಾವ ರೀತಿ ಅನಿಸ್ತಾ ಇದೆ ನಿಮಗೆ?
ನಮಗೇನು ಡಿಫರೆನ್ಸ್ ಅಂತ ಏನು ಅನಿಸೋದಿಲ್ಲ. ಪಾರ್ಲಿಮೆಂಟ್ರಿ ವ್ಯವಸ್ಥೆಯೊಳಗೆ ಈಗಾಗಲೇ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಈಗ ಅಲ್ಲಿ ಪಾರ್ಲಿಮೆಂಟ್ನಲ್ಲಿರುವಂಥ ಪ್ರೊಸೀಜರ್ನ ಇಲ್ಲಿ ಫಾಲೋ ಮಾಡ್ತಿದ್ವಿ. ಈಗ ಅಲ್ಲಿ ಒಂದು ಇಡೀ ದೇಶದಲ್ಲಿ ಒಂದು ಅವಕಾಶ ಸಿಕ್ಕಿದೆ, ಅದನ್ನು ಸರಿಯಾಗಿ ಸದುಪಯೋಗ ಮಾಡುವಂಥ ಕೆಲಸ ನಾನು ಮಾಡ್ತೀನಿ.
ಚುನಾವಣಾ ಸಂದರ್ಭದಲ್ಲಿ BJP ಪ್ರತಿಯೊಬ್ಬ ನಾಯಕರು ಹೇಳ್ತಾ ಇದ್ರು ಸರ್, ಜಗದೀಶ್ ಶೆಟ್ಟರ್ ಅವ್ರು ಗೆದ್ರೆ ಕೇಂದ್ರದಲ್ಲಿ ಸರ್ಕಾರ ಬರುತ್ತೆ, ಮಂತ್ರಿ ಆಗ್ತಾರೆ ಅಂತೇಳಿ.
ನೋಡಿ, ನಾನು ಯಾವುದೇ ನಿರೀಕ್ಷೆ ಮಾಡೋದಿಲ್ಲ. ಪಕ್ಷದವ್ರು ಏನು ತೀರ್ಮಾನ ತೆಗೆತಾರ, ಯಾವ ಜವಾಬ್ದಾರಿ ಕೊಡ್ತಾರೆ ಅದನ್ನು ನಿಭಾಯಿಸ್ತೀನಿ.
ಲೋಕಸಭೆ ಚುನಾವಣೆ ನಂತರ ರಾಜ್ಯದಲ್ಲಿ ಸರ್ಕಾರ ಪತನ ಆಗುತ್ತೆ ಅನ್ನೋ ಮಾತನ್ನು BJP ನಾಯಕರು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಸರ್.
ನೋಡೋಣ, ಈಗ ಅವರೊಳಗೆ ಗೊಂದಲ ಭಾಳ ಇದ್ದಾವೆ. ಯಾವಾಗ ಏನು ಸ್ಫೋಟ ಆಗುತ್ತೆ ಹೇಳಕ್ಕೆ ಬರೋದಿಲ್ಲ, ಅದರ ಪರಿಣಾಮ ಏನಾಕತ್ತೆ ಹೇಳಕ್ಕೆ ಬರೋದಿಲ್ಲ.
ಗ್ಯಾರಂಟಿ ಕೈ ಹಿಡಿಯುತ್ತೆ ಅಂತ ಹೇಳ್ಕೊಂಡಂಥ ಕಾಂಗ್ರೆಸ್ಗೆ ಮೈಸೂರು ಮತ್ತು ಬೆಂಗಳೂರು ಗ್ರಾಮಾಂತರ ಸೋಲು ಏನು ಹೇಳ್ತಾರೆ ಸರ್?
ಅಲ್ಲ, ನೋಡಿ, ಇವು ಗ್ಯಾರಂಟಿ ಮೇಲೆ ಜನ ಮರಳಾಗೋದಿಲ್ಲ. ಅದು ಆ ರೀತಿ ಏನೋ ಒಂದು ಮಾಡಿರ್ತಾರೆ ಅಷ್ಟೇ ವ್ಯವಸ್ಥೆ. ಆದರೆ ಇವತ್ತು ದೇಶದ ನಾಯಕತ್ವ, ಲೋಕಸಭಾ ಚುನಾವಣೆಯಲ್ಲಿ ದೇಶದ ನಾಯಕತ್ವ ಯಾರಿರಬೇಕು, ದೇಶದ ಭವಿಷ್ಯ, ಆ ದೃಷ್ಟಿಯಿಂದ ಜನ ತೀರ್ಮಾನ ತಗೊಂಡ್ರು.
ಸೊ ದೆಹಲಿಗೆ ಯಾವಾಗ ಹೋಗ್ತಾ ಇದ್ರು ಸರ್?
ದಿಲ್ಲಿಗೆ ನಾಳೆ ಹೋಗ್ತಾ ಇದ್ದೀನಿ.
ಸೊ ಇವಿಷ್ಟು ಏನಂದರೆ ಜಗದೀಶ್ ಶೆಟ್ಟರ್ ಹೇಳುವಂಥ ಮತ್ತು ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, TV5 Belagavi.